ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 19/4/2024 ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ಕಂಪ್ಲೀಟ್ ಅರ್ಥ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಏನೇನು ಡಿಸಿಷನ್ ಮಾಡಿದ್ವಿ ನಿನ್ನೆ ಟ್ರೇಡ್ ಮಾಡೋದ್ ಬಗ್ಗೆ ಅನ್ನೋದ್ ಬಗ್ಗೆ ಕೂಡ ಡೀಟೇಲ್ ಅನಾಲಿಸಿಸ್ ಮಾಡೋಣ. ಸೊ ನಿನ್ನೆ ಏನೇನು ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, sir market in case flat open ಆದ ಅಥವಾ ಗ್ಯಾಪ್ ಓಪನ್ ಆಗಿ ಇನ್ ಕೇಸ್ 22,270 ಏನಾದ್ರು ನಿಮ್ಗೆ ರೀಚ್ ಆದ್ರೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ನೀವು ಸೆಲ್ ಮಾಡ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. Yes or no? Yes. And after that market ಇಲ್ಲಿ ಸಪೋರ್ಟ್ ತಗೋ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಯಾಕೆ ಮಾರ್ಕೆಟ್ ಮೋಸ್ಟ್ ಆಫ್ ಟೈಮ್ ಇಲ್ಲಿ ನಿಂತ್ಕೊಂಡಿದೆ, ಓಕೆ, ಪ್ರೀವಿಯಸ್ ಡೇ 16ನೇ ತಾರೀಕು. ಸೊ ಅದ್ರ ಜೊತೆ ಜೊತೆಗೆ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ. ನಾನು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂ ನಿಮಗೆ ಪೋಸ್ಟ್ ಮಾಡಿರಲಿಲ್ಲ. ಏನಪ್ಪಾ ಅಂದ್ರೆ ಮಾರ್ಕೆಟ್ ಇದು turning point number 1 and turning point number 2 ಆಗಿತ್ತು. ನಾನು ಕೂಡ ಇಲ್ಲೊಂದು ಪೊಸಿಷನ್ ತಗೊಂಡೆ, ಬೆಸ್ಟ್ ಪೊಸಿಷನ್ ಇದೆ, ನಿಮ್ಗೆ ಕಲೀಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ನಿಮಗೆ ಒಂದು ಪಾಯಿಂಟ್ ಕಾಣುತ್ತಿರ್ಬೋದು ಈಗ. ಸೊ ಫಿಬೋನಸಿ ಯೂಸ್ ಮಾಡಿದೀನಿ. ಫಿಬೋನಸಿ ಯೂಸ್ ಮಾಡಿದ ಪ್ರಕಾರ ಮಾರ್ಕೆಟ್ ನಿಂತ್ಕೊಳ್ತಾ ಇರೋ ಲೆವೆಲ್ ಯಾವ್ದಪ್ಪ? 61.8 ಲೆವೆಲ್. ಓಕೆ, ಫಿಬೋನಸಿ ನಾನು ಇಲ್ಲಿಂದ ಮತ್ತೆ ಇಲ್ಲಿ ಡ್ರಾ ಮಾಡಿದ ಪ್ರಕಾರ ಮಾರ್ಕೆಟ್ ಏನಾಯ್ತು, 61.8ಗೆ ನಿಂತ್ಕೊಂಡಿತ್ತು. ನಾನು ಇಲ್ಲಿ ಪೊಸಿಷನ್ ತಗೊಳ್ಳಿಕ್ ಶುರು ಮಾಡಿದೆ. ಏನೇನ್ ರೀಸನ್ ಇರ್ಬೋದು ಇಲ್ಲಿ ಟ್ರೇಡ್ ತಗೊಳ್ಳಿಕ್ಕೆ? So let me remove this one and show you. Okay, ಇದರೊಂದು ಪಾಯಿಂಟ್ ತೋರಿಸ್ತೀನಿ ನಿಮಗೆ ಯಾಕೆ ಇದು ಇಂಪಾರ್ಟೆಂಟ್ ಅಂಡ್ ಬೆಸ್ಟ್ ಇತ್ತು ಟ್ರೇಡ್ ತಗೊಳ್ಳಿಕ್ಕೆ ಅಂತೇಳಿ. ಯಾವ್ದು ತಗೊಂಡಿದೆ ಅನ್ನೋದು ಕೂಡ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಸಿ ಸೊ ಇಲ್ಲಿ ತಗೊಳ್ಬೇಕಾದ್ರೆ ಸಿ ಮಾರ್ಕೆಟ್ 61.8 ಕೂಡ ಆಲ್ರೆಡಿ ನಾನು ನಿಮಗೆ ಫಿಬೋನಸಿ ತೋರಿಸ್ಬಿಟ್ಟಿದ್ದೇನೆ. ಮತ್ತೆ ನಿನ್ನೆಯ ಹೈ ಅಂದ್ರೆ 16th April, okay, 16th ಅಥವಾ 17th April ಏನಾಗಿತ್ತು, ಸಾರಿ 16th April ಏನಾಗಿತ್ತು, ಮಾರ್ಕೆಟ್ ಹೈನ ರೀಚ್ ಆಗಿತ್ತು. ಓಕೆ, ಮಾರ್ಕೆಟ್ ಅಲ್ಲಿ ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ತಿರುವಾಗ ಈ ಬ್ರೇಕ್ಔಟ್ಗೆ ನಾನು ಬೈ ಮಾಡ್ಲಿಕ್ಕೆ ಶುರು ಮಾಡಿದೆ. ಯಾವ್ದಪ್ಪ ಅಂದ್ರೆ 22,200 ಕಾಲ್ ನೆಕ್ಸ್ಟ್ ವೀಕ್ ಆಪ್ಷನ್ ಬೈ ಮಾಡ್ಲಿಕ್ಕೆ ಶುರು ಮಾಡಿದೆ. ಮಾರ್ಕೆಟ್ ಏನ್ ಮಾಡ್ತು, ಇಲ್ಲಿವರೆಗೂ ಹೋಯ್ತು and I have booked some profit. Okay, ಆಮೇಲೆ ಇನ್ನೊಂದು ಪೊಸಿಷನ್ ತಗೊಂಡಿದ್ದೆ, ಅದು ಇಲ್ಲಿ. ಅದನ್ನ ನೋಡಿ ಸರ್, ನಿಮಗೂ ಕೂಡ ಗ್ರೂಪ್ ನಲ್ಲಿ ಹಾಕಿದ್ದೆ. ಇಂಪಾರ್ಟೆಂಟ್ ಲೆವೆಲ್ ಇದೆ 22,270 ಮಾರ್ಕೆಟ್ ಮೇಲ್ಗಡೆ ಹೋದ್ರೆ there is a chance market 22,400 ಹೋಗ್ಬೋದು ಅಂತ ವಿಚಾರ ಕೂಡ ಮಾಡಿದ್ವಿ. ಬಟ್ ಆಸ್ ಆಫ್ ನಾವು ಇದನ್ನು ಕೂಡ ವಿಚಾರ ಮಾಡಿದ್ವಿ, 22,300 ಮಾರ್ಕೆಟ್ ಕ್ಲೋಸ್ ಆಗ್ಬೋದು ಆಸ್ ಆಫ್ ನಾವು, because expiry ಸಮೀಪ ಇದೆ ಅಂತ ಹೇಳಿ. But what is this kind of a fall? Suddenly market 200 points fall. Think ಮಾಡಿ, ಮಾರ್ಕೆಟ್ ನಲ್ಲಿ ಈ ರೀತಿ ಫಾಲ್. ಸೊ ಅದಕ್ಕೆ ನಾನು ಕಾರಣ ಹುಡುಕ್ಲಿಕ್ಕೆ ಹೋದೆ. See here, some of the things are happening here. Okay, no, most of ಜನ ಇದು ಆಂಗ್ವಿಶ್ ಇದೆ ಅಥವಾ ಆಂಗ್ರಿ ಇದ್ದಾರೆ ನೋಡಿ sir. That was no any clueless. Okay, sudden ಆಗಿ ಮಾರ್ಕೆಟ್ ಬಿದ್ಬಿಡ್ತು. And so many peoples were thinking that it's unmindful is going on down side here. ಮತ್ತೆ ನೋಡ್ಕೊಳ್ರಿ, ಟೆಕ್ನಿಕಲ್ ಗ್ಲಿಚ್ ಆಗಿರ್ಬೋದು ಅಂತ ಕ್ವೆಶನ್ ಮಾಡ್ತಾ ಇದ್ದಾರೆ. ಸೊ ಸಡನ್ ಮಾರ್ಕೆಟ್ ಫಾಲ್ ಆಯ್ತು. ಇದನ್ನ ನೀವು ಏನಾದ್ರು ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಆಗ್ತಾ ಇದೆ ಅಂದ್ರೆ it is completely not easy. It was not easy fall. Okay, it was market ಯಾವ ರೀತಿ ಬಿದ್ದಿದೆ ಅಂದ್ರೆ ಸಡನ್ಲಿ ಮಾರ್ಕೆಟ್ ಬಿದ್ದ, ಆಮೇಲೆ it was clueless and the people again. ನಾನು ನಿಮಗೆ ನಿನ್ನೆ ಇನ್ನೊಂದು ಲೆವೆಲ್ ಡಿಸ್ಕಷನ್ ಮಾಡಿದೆ, 22,100 ಲೆವೆಲ್ ಡಿಸ್ಕಷನ್ ಮಾಡಿದ್ವಿ, ಇಲ್ಲಿ ಹೋಗಿ ನೋಡ್ಕೊಳ್ಳಿ. ಇದನ್ನ ಬ್ರೇಕ್ ಡೌನ್ ಆದ್ರೆ there is highest chance that ನಿಮಗೆ ರೌಂಡ್ ನಂಬರ್ 22,000 ಮಾರ್ಕೆಟ್ ಕ್ಲೋಸ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. And see here, Nifty has closed exactly at 22,000.
ಫೈನ್, ಅನಾಲಿಸಿಸ್ ರೈಟ್ ಆಗಿದೆ, ಫೈನ್. ಈಗ ಮತ್ತೆ ನಾಳೆ ಏನ್ ಮಾಡೋಣ ನಿಫ್ಟಿ ಒಳಗಡೆ? So let's go to the day candle. Day candle ಪ್ರಕಾರ ನೋಡ್ಕೋಣ. See here, important point of view. ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಈ ಪ್ಯಾರಲಲ್ ಚಾನಲ್ ಇದಲ್ಲ ಇಂಪಾರ್ಟೆಂಟ್. ಇದನ್ನ ಏನಾದ್ರು ಮಾರ್ಕೆಟ್ ಬ್ರೀಚ್ ಆದ್ರೆ ನಮ್ಗೆ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ ಸಿಗೋದು 21,800 and 21,400 and ಅದನ್ನು ಬಿಟ್ರೆ 21,000 ವರೆಗೂ ಹೋಗೋದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಅದು ಇವತ್ತು ಕನ್ಫರ್ಮ್ ಆಗಿದೆ ಈ ಮಾರ್ಕೆಟ್ ಫಾಲ್ ಇಂದ. ಸೊ ನಾವು ಟ್ರೇಡ್ ತಗೋಬೇಕಂದ್ರೆ ಈಗ ಏನ್ ಮಾಡೋಣ? ಮೂವಿಂಗ್ ಎವರೇಜ್ ಫಸ್ಟ್ ನೋಡೋಣ. ಮೂವಿಂಗ್ ಎವರೇಜ್ ನೋಡ್ಕೊಂಡ್ರೆ 50 day moving average also has breach down side here. 21,165 ಕೆಳಗಡೆ ಮಾರ್ಕೆಟ್ ಕ್ಲೋಸ್ ಆಗಿದೆ. ಈಸಿಯಾಗಿ ಕಾಣೋದೇನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಬ್ರೇಕ್ ಡೌನ್ ಅಂತೂ ಆಗಿದ್ದಾನೆ. ನಾಳೆ ಒಂದ್ ಸ್ವಲ್ಪ ಶಾರ್ಟ್ ಕವರಿಂಗ್ ಬಂದು ಆಮೇಲೆ ಫಾಲ್ ಆಗ್ಬೋದು. ವೈ? ಮಾರ್ಕೆಟ್ ನಲ್ಲಿ ಬ್ರೇಕ್ ಡೌನ್ ತೋರಿಸಿದಾನೆ. ಸೊ ಈ ಲೆವೆಲ್ ನೋಡಿ ಸರ್, ಓಕೆ, ಪ್ಯಾರಲಲ್ ಚಾನಲ್ ಪ್ರಕಾರ ಬ್ರೇಕ್ ಡೌನ್ ಆಗಿದೆ. ಓಕೆ, ಮಾರ್ಕೆಟ್ ರಿಟೆಸ್ಟ್ ತೋರಿಸಬಹುದು, ಮತ್ತೆ ಕೆಳಗಡೆ ಹೋಗ್ಬೋದು, ಇಲ್ಲ ಇದೇ ರೀತಿ ಕಂಟಿನ್ಯೂಷನ್ ಆಗ್ಬೋದು. ಸೊ ಅದಕ್ಕೆ ನಾವು ಏನ್ ಯಾವ ರೀತಿ ಪ್ಲಾನ್ ಹಾಕೋಣ? So let's go to 1 hour. 1 hour ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸಿ here, 1 hour ನೋಡಿದ್ರೆ ಮೇಜರ್ ಅಂಡ್ ಮೇಜರ್ ಸಪೋರ್ಟ್ ಎಲ್ಲಿದೆ? Okay, this one is major support 22,000 ಇದೆ. ಇದನ್ನ ನಾನು ಕೂಡ ಮಾರ್ಕ್ ಮಾಡಿಟ್ಕೊಳ್ತೀನಿ. ಯಾಕೆ ನೋಡ್ಕೊಂಡ್ರೆ ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಇದು ಇಲ್ಲಿ ನಿಂತ್ಕೊಂಡಿದೆ. Okay, major level here 22,000 ಇದೆ. ಅಂದ್ರೆ ಹತ್ರ ಹತ್ರ 21,900 ಹಿಡಿದು 965 ಅಂತ ಕೂಡ ಅನ್ಕೋಬಹುದು ಇದನ್ನ. ವೈ? ಮಾರ್ಕೆಟ್ ಮಲ್ಟಿಪಲ್ ಟೈಮ್ಸ್ ಇಲ್ಲಿ ನಿಂತ್ಕೊಂಡಿದ್ದಾನೆ. See here, see here and see here. Okay, so market ನಲ್ಲಿ ಇನ್ ಕೇಸ್ ಏನಾದ್ರು ನಾಳೆ ನಿಮ್ಗೆ ಒಂದು ಪುಲ್ ಬ್ಯಾಕ್ ಸಿಕ್ಕರೆ ಇಲ್ಲಿ ನೀವು ಬಾಯಿಂಗ್ ಅಲ್ಲ ಸೆಲ್ಲಿಂಗ್ ವಿಚಾರ ಮಾಡ್ಲಿಕ್ಕೆ ಹುಡುಕ್ತೀರಿ. Okay, because market already show cause ಮಾಡಿದೆ ಈಗ. ಓಕೆ, ಅಂಡ್ ನಾವು ವೆರಿ ವೆರಿ ಇಂಪಾರ್ಟೆಂಟ್ ಲೆವೆಲ್ ಏನಪ್ಪಾ ಅಂದ್ರೆ as a trader point of view ಇನ್ನ ಸ್ಟ್ರಾಟಜಿ ಮಾಡ್ಬೇಕಂದ್ರೆ ಲಾಂಗ್ ಟರ್ಮ್ 21,900 ಅನ್ನೋದು ಮಾರ್ಕೆಟ್ ಬ್ರೀಚ್ ಆಗಿ ಲೋವರ್ ಹೈ ಮಾಡಿದ್ರೆ ಫಸ್ಟ್ ಟಾರ್ಗೆಟ್ ಓಪನ್ ಇದೆ 21,800. ಓಕೆ, ಅಂಡ್ ನೆಕ್ಸ್ಟ್ ಟಾರ್ಗೆಟ್ ಮತ್ತೆ ಇದನ್ನ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಮಾಡ್ತಾ ಇದ್ರೆ 21,600 ಆರ್ 500 ರೀತಿ ಹೋಗುವುದಕ್ಕೆ ಮಾರ್ಕೆಟ್ ರೆಡಿ ಇದೆ ಅಂತ ತೋರಿಸ್ತಾ ಇದೆ. ಸೊ ಇದು one of the point of view understand ಮಾಡ್ಕೊಂಡ್ರಿ. ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರಿ, in case market flat open ಆದ ಇದೇ ಝೋನ್ ಅಲ್ಲಿ ಫೈಟ್ ಆಗ್ತಿದ್ರೆ ಮೋಸ್ಟ್ ಪ್ರಾಬಬ್ಲಿ ನೀವು ಮಾರ್ಕೆಟ್ ನ ಆದಷ್ಟು ಅಬ್ಸರ್ವೇಷನ್ ಮಾಡ್ತೀರಿ, ಟ್ರೇಡ್ ಮಾಡೋದಕ್ಕೆ ಅವಾಯ್ಡ್ ಮಾಡ್ತೀರಿ. ಯಾಕೆ? Because market ಈ ರೀತಿ ಹ್ಯೂಜ್ ಇಂಟೆನ್ಸಿಟಿ ಫಾಲ್ ತೋರಿಸಿದಾನೆ. ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ, I tell you what is happening here. In case gap up open ಆದ್ರೂ ಕೂಡ ಏನಾಗುತ್ತೆ, ಮಾರ್ಕೆಟ್ ಈ ಸೆಲ್ಲರು ಈ ಬೈಯರು, ಓಕೆ, ಗ್ಯಾಪ್ ಓಪನ್ ಆದ್ರೂ ಕೂಡ ಮಧ್ಯದಲ್ಲೇ ಮಾರ್ಕೆಟ್ ಸಿಕ್ಕಾಕೊಂಡು ಬೀಳೋ ಚಾನ್ಸಸ್ ಹೆವಿ ಇದೆ. So be careful while trading this one. Okay, in case trading position ಸಿಗ್ಬೇಕಂದ್ರೆ ಒಂದು ಫಿಬೋನಸಿ ಯೂಸ್ ಮಾಡ್ಕೊಳ್ಳಿ, ಅದು ಬೆಸ್ಟ್ ನಿಮಗೆ ಲೆವೆಲ್ ಯೂಸ್ ಆಗ್ತದೆ. Number 1 turning point, number 2 turning point. ಈ ಲೆವೆಲ್ ಯಾಕೆ ಇಂಪಾರ್ಟೆಂಟ್ ನೋಡ್ಕೊಂಡ್ರೆ 61.8 ಲೆವೆಲ್ ಯಾವ್ದಪ್ಪ ಅಂದ್ರೆ 22,200 ಮಾರ್ಕೆಟ್ ಇವತ್ತು ಅದನ್ನ ಕಂಪ್ಲೀಟ್ಲಿ ಬ್ರೀಚ್ ಡೌನ್ ಮಾಡಿದಾನೆ. ಇನ್ ಕೇಸ್ ಏನಾದ್ರೂ ನಿಮ್ ಶಾರ್ಟ್ ಕವರಿಂಗ್ ಮೂಮೆಂಟ್ ಬಂದ್ಬಿಟ್ಟು 22,200 ಹತ್ರ ಬಂದಿದ್ರೆ ಇಲ್ಲಿ ಬಾಯಿಂಗ್ ಪೊಸಿಷನ್ ತಗೊಳಕ್ಕೆ ಲಾಜಿಕ್ ಬರುದಿಲ್ಲ. ಯಾಕೆ 61.8 ಕೂಡ ಇದೆ, ಅರ್ಲಿಯರ್ ಲೆವೆಲ್ ಕೂಡ ರಿಜೆಕ್ಷನ್ ಆಗಿರೋದ್ರಿಂದ ಇಲ್ಲಿ ನೀವು ಸೆಲ್ಲಿಂಗ್ಗೆ ತಗೊಳಕ್ಕೆ ಅಥವಾ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಟ್ರೇಡ್ ತಗೊಳಕ್ಕೆ ಉತ್ತಮ.
ಓಕೆ, ಎಂ ಪ್ಯಾಟರ್ನ್ ಅಥವಾ head and shoulder pattern, bearish engulfing, ಯಾವುದೇ ರೀತಿ ಪ್ಯಾಟರ್ನ್ ಸಿಗ್ತಾ ಇದ್ರೆ ಟ್ರೇಡ್ ಮಾಡ್ಲಿಕ್ಕೆ ನೋಡ್ತೀರಿ, ಫೈನ್. ಇನ್ ಕೇಸ್ ಇಲ್ಲ ಅಂದ್ರೆ ಮಾರ್ಕೆಟ್ ಇಲ್ಲಿ ಯಾವ್ದು ಟ್ರೇಡ್ ಆಗ್ತಾ ಇದೆ, ಯೂಶುವಲಿ ಏನಾಗ್ತದೆ, ಮಾರ್ಕೆಟ್ ಸೈಡ್ ಹೋಗೋದಕ್ಕೆ ಕಾರಣ ಇದೆ. ಬಟ್ ವೇರ್ ಆಸ್ here ನಮಗೆ ಮಲ್ಟಿಪಲ್ ಆಂಗಲ್ ಅಲ್ಲಿ ಥಿಂಕ್ ಮಾಡೋದಕ್ಕಿದೆ. See, in case market 22,200 ಕೂಡ ಬ್ರೀಚ್ ಆಗಿದ್ದಾನೆ, 61 ಪಾಯಿಂಟ್ ಕೂಡ ಮಾರ್ಕೆಟ್ ಬ್ರೀಚ್ ಆಗಿದೆ ಅಂದ್ರೆ then we can think only and only above this level. ಯಾವ್ದಪ್ಪ? 22,270 ಲೆವೆಲ್. ಇವತ್ತು ಕೂಡ ಅದನ್ನೇ ಮಾರ್ಕ್ ಮಾಡಿದ್ವಿ. ನಾಳೆ ಕೂಡ ಇದನ್ನ ಬ್ರೀಚ್ ಮಾಡಿದ್ರೆ option buying freely quantity size ನ ಜಾಸ್ತಿ ಮಾಡಿ ಟ್ರೇಡ್ ತಗೊಳ್ಳಿಕ್ಕೆ ಈಸಿ ಇದೆ. ಓಕೆ, ಇನ್ ಕೇಸ್ ಇದು ಅಪ್ಸೈಡ್ ನಲ್ಲಿ ವಿಚಾರ ಮಾಡಿದ್ರೆ, ಇಲ್ಲ ಮಾರ್ಕೆಟ್ ನಮಗೆ ಫ್ಲಾಟ್ ಆಗಿ ಓಪನ್ ಆಗಿದ್ದಾನೆ, ನೆಗೆಟಿವ್ ಅಲ್ಲಿ ಟ್ರೇಡ್ ಮಾಡ್ತಾನೆ ಅಂದ್ರೆ then my view is going to be change here. ಯಾವ ರೀತಿ 22,000 ಮಾರ್ಕೆಟ್ ಟ್ರೇಡ್ ಆಗ್ತದೆ ಅಂದ್ರೆ, ನಾನು ಈ ನಿನ್ನೆಯ ಲೋ ಅಂದ್ರೆ ಇವತ್ತಿಂದು ಅಂದ್ರೆ 18/4/2024 market low break ಮಾಡ್ತಿದ್ದಾನೆ ಅಂದ್ರೆ this highest possibility first target ನಮಗೆ 21,900 ಕೊಡುತ್ತೆ. 900 ಕೂಡ ಬ್ರೀಚ್ ಆದ್ರೆ ಇದರ highest possibility as per support and resistance ನೀವು 21,800 ಕಂಡೇ ಕಾಣ್ತೀರಿ ಅಂತ ಹೇಳಿ. ಸೊ ಕಾರಣಗಳು ಕೂಡ ನೋಡ್ಕೊಂಡಿದ್ವಿ ಏನೇನಂತ ಹೇಳಿ. ಗ್ಯಾಪ್ ಅಪ್ ಆದ್ರೂ, ಗ್ಯಾಪ್ ಡೌನ್ ಆದ್ರೂ, ಫ್ಲಾಟ್ ಆದ್ರೂ ಏನೇನ್ ಮಾಡ್ತೀವಿ ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ವಿ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ವ್ಯೂ, ಇಲ್ಲಿ ಏನಾಗಿದೆ, ಇಂಡಿಯಾ ವಿಕ್ಸ್ ಕೂಡ ಹೋಗಿ ನೋಡ್ಕೊಂಡ್ರೆ India VIX is shoot up at 3% ಆಗಿದೆ. ಸೊ ಟೋಟಲಿ 11 ದಿಂದ ಹಿಡಿದು ಆಲ್ಮೋಸ್ಟ್ 13ವರೆಗೂ ಹೋಗಿದ್ದಾನೆ ಅಂದ್ರೆ ಮಾರ್ಕೆಟ್ ನಲ್ಲಿ ವೊಲ್ಟಾಲಿಟಿ ರೈಸ್ ಆಗ್ತಾ ಇದೆ. ವೊಲ್ಟಾಲಿಟಿ ರೈಸ್ ಆಗ್ತಾ ಇದೆ. ಯೂಶುವಲಿ ಶುಕ್ರವಾರ ದಿನ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು ಯಾವುದೇ ರೀತಿ ಮೊಮೆಂಟಮ್ ಆಗಲಿ ಅಂದ್ರೆ ಈ ವಿಕ್ಸ್ ಡೌನ್ ಆಗಿ ನಿಮಗೆ ಆಪ್ಷನ್ಸ್ ಪ್ರೀಮಿಯಂ ಡೌನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಆಪ್ಷನ್ಸ್ ಪ್ರೀಮಿಯಂ ಅಥವಾ ಆಪ್ಷನ್ಸ್ ಟ್ರೇಡಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಸೊ ನಿಮಗೆ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ತೋರಿಸ್ತೀನಿ. ಸಿ here, global index ಕೂಡ ಅಷ್ಟೊಂದು ಫಾಲ್ ತೋರಿಸ್ತಾ ಇಲ್ಲ. ಸಿ, ಓಕೆ, ನಮ್ಮ ಮಾರ್ಕೆಟ್ ಗಿಂತ ಜಾಸ್ತಿ ರೆಸಿಲಿಯಂಟ್ ಆಗಿದೆ ಅಥವಾ ಸೈಲೆಂಟ್ ಆಗಿದೆ, ಆಲ್ಮೋಸ್ಟ್ ಪಾಸಿಟಿವ್ ತರಾನೇ ಇದೆ. ಬಟ್ ನಮ್ಮ ಮಾರ್ಕೆಟ್ ಓವರ್ ರಿಯಾಕ್ಟ್ ಆಗಿದೆ because of election first phase ನಾಳೆಯಿಂದ ಶುರು ಆಗ್ತಿರಬಹುದು, ಅದೊಂದಿರ್ಬೋದು, ಮತ್ತೆ ಈ ಗ್ಲೋಬಲ್ ಟೆನ್ಷನ್ ಕೂಡ ಇರ್ಬೋದು. ಅದಕ್ಕೋಸ್ಕರ ಮಾರ್ಕೆಟ್ ಈ ರೀತಿ ಹ್ಯೂಜ್ ಫಾಲ್ಸ್ ಕೂಡ ತೋರಿಸ್ತಾ ಇದೆ. ಓಕೆ, there is uncertainty ಇರ್ಬೋದು, ಅದಕ್ಕೋಸ್ಕರ ಮಾರ್ಕೆಟ್ ಈ ರೀತಿ ತೋರಿಸ್ತಾ ಇದೆ. ನಿಫ್ಟಿ ಒಳಗಡೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. ಸೊ ಇವತ್ತು ಇದ್ರದ್ದು ಎಕ್ಸ್ಪೈರ್ ಆಗಿದೆ, ಆಪ್ಷನ್ ಚೇನ್ ನೋಡೋದು ಬೇಡ. ಸೊ ನಾವೇನ್ ಮಾಡ್ತೀನಿ, BANK NIFTY ಕರ್ಕೊಂಡು ಹೋಗ್ತೀನಿ. BANK NIFTY ಕೂಡ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದು ಕೂಡ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಸರ್ 47,300, 47,300 ಏನಾದ್ರು ಮಾರ್ಕೆಟ್ ಬ್ರೀಚ್ ಆದರೆ ಈ ಲೆವೆಲ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಇದೇನಾದ್ರು ಬ್ರೀಚ್ ಆದ್ರೆ ನಾವು ಏನ್ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ, 47,000 ರೌಂಡ್ ನಂಬರ್ ಮಾರ್ಕೆಟ್ ಇಲ್ಲಿವರೆಗೂ ಬರೋ ಬಗ್ಗೆ ವಿಚಾರ ಮಾಡಿದ್ವಿ. ಮಾರ್ಕೆಟ್ ಅದನ್ನು ಕ್ರಿಯೇಟ್ ಮಾಡಿದಾನೆ. There was opportunity. ನೀವು ಕೂಡ ಅಪಾರ್ಚುನಿಟಿನ ಫೈಂಡ್ ಮಾಡಿರಲಿಲ್ಲ ಅಂದ್ರೆ ಲಾಜಿಕ್ ಹೇಳ್ಬಿಡ್ತೀನಿ, ಸೊ ನೀವು ನೆಕ್ಸ್ಟ್ ಟ್ರೇಡ್ಸ್ಗಳು ನಿಮಗೆ ಈಸಿ ಆಗುತ್ತೆ. ಸಿ, ಮಾರ್ಕೆಟ್ ಯಾವಾಗ 47,300 ನ ಫಸ್ಟ್ ಟೈಮ್ ರೀಚ್ ಮಾಡ್ದ, ಸಡನ್ಲಿ ಮೇಲ್ಗಡೆ ಹೋದ. This was not correct opportunity, but this is a opportunity. ಈ ಕ್ಯಾಂಡಲ್ ನಮ್ಗೆ ಕರೆಕ್ಟ್ ಆಗಿ ತೋರಿಸಿತ್ತು, ನಾನು ಇಲ್ಲಿ ಸೆಲ್ಲಿಂಗ್ ಆಗಿದ್ದೀನಿ, ಕೆಳಗಡೆ ಕ್ಲೋಸ್ ಕೊಟ್ಟಿದ್ದೀನಿ ಅಂತ ತೋರಿಸ್ತಾ. This was a right opportunity. Market ಇಲ್ಲಿಂದ ಕಂಟಿನ್ಯೂಸ್ಲಿ ಫಾಲ್ ಆಯ್ತು. ನೀವು ತಗೊಂಡಿಲ್ವಾ ಅಂದ್ರೆ yes, I had taken the position 47,400 call. ಅದನ್ನು ಕೂಡ ಎಷ್ಟು ತಗೊಂಡಿದೆ, 445 ಚಿಲ್ಲರೆ.
ಅಂಡ್ ಮಾರ್ಕೆಟ್ ಈ ರೀತಿ ಫಾಲ್ ಆಗ್ಬಿಟ್ಟ. ಸಿ, this was opportunity ಇತ್ತು, ನೀವು ಅಪಾರ್ಚುನಿಟಿ ಯೂಸ್ ಮಾಡ್ಕೊಂಡಿದ್ರಿ ಅಂತ ಕೂಡ ತಿಳ್ಕೊಂಡಿದ್ದೀನಿ. Anyway, come to the day candle. Day candle ನೋಡಿದ್ರೆ market has completely shown that it is in a pure negative territory ಅಂತ ಹೇಳಿ ತೋರಿಸ್ತಾ ಇದ್ದಾನೆ. ಓಕೆ, ಆಬ್ವಿಯಸ್ಲಿ ನಾವು ಇವತ್ತು ಬೌನ್ಸ್ ಬ್ಯಾಕ್ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ, but continuously market sell off ಆಗಿದೆ, ಇದನ್ನ ಡ್ರ್ಯಾಗ್ ಮಾಡಿದೆ. ಆಲ್ಮೋಸ್ಟ್ ಏನ್ ಕಾಣ್ತಾ ಇದೆ ನಿಮ್ ಒಂದು ಆಂಗಲ್ ನೋಡಿದ್ರೆ ಬಿಯರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಅಂತೀವಿ. ಬುಲ್ಸ್ ನ ಕಂಪ್ಲೀಟ್ಲಿ ಮಾರ್ಕೆಟ್ ಎಂಗಲ್ಫ್ ಮಾಡ್ಕೊಂಡ್ಬಿಟ್ಟಿದೆ, ಯಾವುದು ಬೇರ್ಸ್ಗಳು ಎಂಗಲ್ಫ್ ಮಾಡ್ಕೊಂಡಿದೆ. ಸೊ ಈಗ ಒಂದ್ ಏನ್ ಮಾಡ್ತೀನಿ, ನಾನು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. See, this one is important trend line. Okay, ಇದರ ಪ್ರಕಾರ ವಿಚಾರ ಮಾಡೋಣ ಸರ್. ಇಲ್ಲಿ ಸಪೋರ್ಟ್ ಇದೆ, ಇಲ್ಲೂ ಸಪೋರ್ಟ್ ಇದೆ, ಇಲ್ಲೂ ಸಪೋರ್ಟ್ ತಗೊಂಡ್ರೆ ಸೊ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ಇದು ಕಂಟಿನ್ಯೂಷನ್ ಆದ್ರೆ ಇಲ್ಲಿವರೆಗೂ ಬರಬಹುದು ಅಂತ ಚಾನ್ಸ್ ಇದೆ. ಯಾವ ಲೆವೆಲ್ ಅಪ್ಪ ಅಂದ್ರೆ 46,600 ಲೆವೆಲ್ ಇದೆ. ಸೊ ಇನ್ನು ನಾವು ಇಷ್ಟು 400ರಿಂದ 500 ಪಾಯಿಂಟ್ ಕೆಳಗಡೆ ಕೂಡ ಎಕ್ಸ್ಪೆಕ್ಟೇಷನ್ ಮಾಡೋದಿದೆ. Fine. Then coming back to the moving average here, ನೋಡಿ ಮೂವಿಂಗ್ ಎವರೇಜ್ ಕೂಡ ಎಕ್ಸಾಕ್ಟ್ಲಿ ಕಾಯ್ತಿರೋದೆಲ್ಲಪ್ಪ ಅಂದ್ರೆ 47,000ಗೆ ನಮಗೆ 50 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ. ಓಕೆ, ಆಮೇಲೆ 20 ಡೇ ಮೂವಿಂಗ್ ಎವರೇಜ್ ಅಂತೂ ಮೇಲ್ಗಡೆ ಇದೆ, ಅದ್ರ ಕಡೆಯಿಂದ ಮಾರ್ಕೆಟ್ ಇವತ್ತು ಬ್ರೀಚ್ ಡೌನ್ ಆಗಿ ಕೆಳಗಡೆ ಬಂದಿದ್ದಾನೆ. ಸೊ ಒಂದ್ ಪಾಯಿಂಟ್ ತಿಳ್ಕೊಂಡ್ರೆ ನಾಳೆ 50 ಡೇ ಮೂವಿಂಗ್ ಎವರೇಜ್ ಮಾರ್ಕೆಟ್ ನಿಲ್ಲಿಲ್ಲ ಅಂದ್ರೆ ಈ ಸಪೋರ್ಟ್ಗೆ ನಿಲ್ಲೋದು market 46,600 level. So coming back to 1 hour, 1 hour ಬಂದ್ಬಿಟ್ಟು ಇಂಪಾರ್ಟೆಂಟ್ ಟ್ರೇಡ್ ಗಳನ್ನ ಎಲ್ಲೆಲ್ಲಿ ಸಪೋರ್ಟ್ ಕೂಡ ಎಲ್ಲೆಲ್ಲಿ ಬರುತ್ತೆ ಅಂತ ಪ್ಲಾನ್ ಹಾಕೋಣ. ಸೊ ಇಂಪಾರ್ಟೆಂಟ್ ಸಪೋರ್ಟ್ ಒಂದು ಡ್ರಾ ಮಾಡ್ಬಿಡ್ತೀನಿ, ಸೊ ನೀವು ಮಲ್ಟಿಪಲ್ ಆಂಗಲ್ ನೀವು ಥಿಂಕ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಸಿ here, ಇದನ್ನ ಯಾಕೆ ಡ್ರಾ ಮಾಡಿದೆ? ಸಿ here, market ಏನಾದ್ರು ರಿಜೆಕ್ಟ್ ಆಗಿದೆ, ಬ್ರೇಕ್ಔಟ್ ಆದ್ಮೇಲೆ ಇಲ್ಲಿ ಸಪೋರ್ಟ್ ತಗೊಂತ ಕುತ್ಕೊಂಡದ. ಯಾವ ಲೆವೆಲ್ ಅಪ್ಪ ಅಂದ್ರೆ 46,600 ಲೆವೆಲ್. ಟ್ರೆಂಡ್ ಲೈನ್ ಪ್ರಕಾರ ಕೂಡ ಇದೇ ಸಪೋರ್ಟ್ ಇದೆ. ಓಕೆ, ಸಪೋರ್ಟ್ ಕೂಡ ಇದೇ ಸಪೋರ್ಟ್ ಹೇಳ್ತಾ ಇದೆ. ಫೈನ್. ಅದ್ರ ಜೊತೆ ಇನ್ನೊಂದು ಸಪೋರ್ಟ್ ಇದೆಯಾ? Yes sir, this one is support. ಯಾಕೆ ಮಾರ್ಕೆಟ್ ಇಂದ ಬ್ರೇಕ್ಔಟ್ ಅದನ್ನ ಕಾಣ್ತಾ ಇಲ್ಲ ನಿಮಗೆ 47,000. So that is why first level ಏನಾದ್ರು ಮಾರ್ಕೆಟ್ 47,000 ರೀಚ್ ಆದ್ರೆ ನಾಳೆ ಫ್ಲಾಟ್ ಓಪನ್ ಆಗ್ಲಿ. ಓಕೆ, ಓಪನ್ ಆಗಿ ನಿಮಗೆ ಬ್ರೇಕ್ ಡೌನ್ ಆಗ್ತದೆ ಅಂದ್ರೆ ಈಸಿ ಸಿಗುತ್ತೆ setup. So you can go till 46,600 level ಅಂತ ಈಸಿ ಸೆಟಪ್ ಇದೆ, ನಂಬರ್ 1. ಎರಡನೇ point, in case gap up open ಮಾಡಿದ್ದಾನೆ 47,400 ಅಥವಾ 500 ಓಪನ್ ಮಾಡಿದ್ದಾನೆ, ಇದಕ್ಕೆ ನಾವು ಏನು ಯೂಸ್ ಮಾಡೋಣ ಅಂದ್ರೆ ಫಿಬೋನಸಿ ಯೂಸ್ ಮಾಡೋಣ. ಸೊ ಮಾರ್ಕೆಟ್ ಟಾಪ್ ದಿಂದ ಕೆಳಗಡೆವರೆಗೆ ಫಿಬೋನಸಿ ಹಾಕೋಣ. ಈಗ 61.8 ಬರೋ ಲೆವೆಲ್ ಯಾವ್ದಪ್ಪ ಅಂದ್ರೆ 47,500 ಲೆವೆಲ್. ಓಕೆ, ಮಾರ್ಕೆಟ್ ಇದನ್ನ ಬ್ರೀಚ್ ಆದ್ರೆ ಮಾತ್ರ ನಾವೇನ್ ಮಾಡ್ಬೋದು? ಎಸ್ ಸರ್, ಮಾರ್ಕೆಟ್ ಪಾಸಿಟಿವಿಟಿಗೆ ಟರ್ನ್ ಆಗ್ಬೋದು ಅಂತೇಳಿ. But whereas in case market ಯಾವುದೇ ಜಾಗಕ್ಕೂ ನಿಮ್ಗೆ ಸಿಗ್ತಾ ಇದೆ ಈ ಲೆವೆಲ್ ಅಲ್ಲಿ ಅಂದ್ರೆ, ಓಕೆ, ಇನ್ ಕೇಸ್ ಮಾರ್ಕೆಟ್ ನಿಮ್ಗೆ ಯಾವುದೇ ಈ ಲೆವೆಲ್ ನಲ್ಲಿ ಸಿಗ್ತಾ ಇದೆ ಅಂದ್ರೆ ಸೆಲ್ಲಿಂಗ್ ಅಪಾರ್ಚುನಿಟಿನ ಹುಡುಕೊಳ್ತೀರಿ. Fine. Okay, but in case market ನಿಮಗೆ ಗ್ಯಾಪ್ ಓಪನ್ ಮಾಡಿದಾನೆ ಸರ್, 47,400 ಓಪನ್ ಮಾಡಿದೆ ಅಂದ್ರೆ ಈ ಲೆವೆಲ್ ವರೆಗೂ ಬರುವವರೆಗೂ ವೇಟ್ ಮಾಡ್ತೀರಿ. ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ.
ಫೈನ್, ಇದನ್ನ ಪಾಸಿಟಿವಿಟಿನಲ್ಲಿ ಥಿಂಕ್ ಮಾಡಿದ್ವಿ. ಓಕೆ, ಮಾರ್ಕೆಟ್ ಮೇಲ್ಗಡೆ ಹೋಗೋದ್ ಬಗ್ಗೆ ವಿಚಾರ ಮಾಡಿದ್ವಿ. ಬಟ್ ವೇರ್ ಆಸ್ ಮಾರ್ಕೆಟ್ ನಮ್ಗೆ ಏನ್ ಶೋಕಾಸ್ ಮಾಡ್ತಾ ಇದೆ, in case gap down open ಮಾಡಿದ, 46,600 ಓಪನ್ ಮಾಡಿದಾನೆ, there is highest chance market ನಿಮಗೆ ಫಸ್ಟ್ ಟೈಮ್ ಇದನ್ನ ಬಹಳ ದಿನದ ಮೇಲೆ ಬಂದ್ ಕೂಡ ಏನ್ ಮಾಡ್ತಾನೆ, side ways to up side ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಇನ್ ಕೇಸ್ if ಫೇಲ್ಸೋ, ಈ ಗ್ಯಾಪ್ ಫಿಲ್ಲಿಂಗ್ ಮಾಡೋದ್ ಪ್ರಕಾರ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತೆ, ಮಾರ್ಕೆಟ್ ಕಂಟಿನ್ಯೂಷನ್ ಆಗ್ಬೋದು, ಮತ್ತೆ ಈ ಜಾಗಕ್ಕೆ ಬರ್ಬೋದು. One of the way of thinking. Okay, ಇನ್ನೊಂದೇ ವೇ ಆಫ್ ಥಿಂಕಿಂಗ್ ನಾ ಏನ್ ಮಾಡಿ ಸರ್, 46,600 ನ market okay gap down open ಮಾಡಿದಾನೆ, ಬ್ರೀಚ್ ಕೂಡ ಮಾಡಿದಾನೆ ಅಂತ ತಿಳ್ಕೊಡ್ರಿ. Then lower high ಆದ್ರೆ ನಾವು ಟಾರ್ಗೆಟ್ ಮಾಡೋದು 46,200 ಲೆವೆಲ್. ಯಾಕೆ ಇಲ್ಲಿ ಮಲ್ಟಿಪಲ್ ಪಿನ್ ಪಾಯಿಂಟ್ಸ್ ಆಗಿರೋದ್ರಿಂದ ಇಲ್ಲಿ ಬೈಯರ್ಸ್ ಇದಾರೆ ಅಂತ ಅರ್ಥ ಆಗ್ತದೆ. ಸೊ ಈ ರೀತಿ ನಾವು ಥಿಂಕಿಂಗ್ ಮೈಂಡ್ ಸೆಟ್ ಇಟ್ಕೊಳ್ತೀವಿ. ಫೈನ್, ಈಗ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ನಮಗೆ ಫ್ಲಾಟ್ ಓಪನ್ ಆಗಿ ಇಲ್ಲಿ ಟ್ರೇಡ್ ಮಾಡ್ತಾ ಇದ್ದಾರೆ, ಆದಷ್ಟು ಅವಾಯ್ಡ್ ಮಾಡ್ತೀರಿ. Okay, gap up, gap down and everything flat about ನಾವು ಡಿಸ್ಕಷನ್ ಮಾಡಿದ್ವಿ. Okay, coming back to the Fibonacci ಆಯ್ತು, ಎಲ್ಲ ಆಯ್ತು. ಆಪ್ಷನ್ ಚೈನ್ ನೋಡೋಣ. ಆಪ್ಷನ್ ಚೈನ್ ನೋಡಿದ್ರೆ 47,000 carries highest put writing. Okay, in case ಏನಾದ್ರು ಬ್ರೀಚ್ ಆದ್ರೆ ತಿಳ್ಕೊಳ್ಳಿ, as per technical chart, as per the Y data, breach ಆದ್ರೆ ನಮಗೆ ಫ್ರೀ ರನ್ ಸಿಗೋ ಚಾನ್ಸ್ ಇದೆ till 46,600, because highest Y writing ಆಗ್ತಿರೋದು ಪುಟ್ ನಲ್ಲಿ 46,500 ವರೆಗೂ. ಓಕೆ, ನೆಕ್ಸ್ಟ್ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ನಲ್ಲಿ ಏನಾದ್ರು ಮೇಲ್ಗಡೆ ಹೋಗ್ತಾನಪ್ಪ ಅಂದ್ರೆ see here 47,500 61.8 level ಇದೆ. ಫಿಬೋನಸಿ ಲೆವೆಲ್ ಹಾಕೊಂಡಿದ್ ಪ್ರಕಾರ ಆ ಲೆವೆಲ್ ಮಾರ್ಕೆಟ್ ನಲ್ಲಿ ಡಾಮಿನೇಟ್ ಆಗ್ತದೆ, ಸೆಲ್ಲಿಂಗ್ ಪ್ಯಾಟರ್ನ್ ಸಿಗೋ ಚಾನ್ಸ್ ಇದೆ. ಆ ಲೆವೆಲ್ ನಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಯೂಸ್ ಮಾಡ್ಕೊಳ್ತೀರಿ. ಈ ರೀತಿ ನೀವೇನ್ ಮಾಡ್ತೀರಿ, ಮಲ್ಟಿಪಲ್ ಆಂಗಲ್ ಅಲ್ಲಿ ಥಿಂಕ್ ಮಾಡ್ತೀರಿ. Nifty, bank Nifty. Coming back to the Fin Nifty ಯಾವ ರೀತಿ ಥಿಂಕ್ ಮಾಡ್ತೀರಿ? Yes, coming back to Fin Nifty ನೋಡ್ಕೊಳ್ಳಿ. ಮಾರ್ಕೆಟ್ ನಲ್ಲಿ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, see 21,200 market breach ಆಗಿ ಹೈಯರ್ ಹೋದ್ರೆ then only we are going to take a good positions. ಇಲ್ಲ ಅಂದ್ರೆ ಈ ಪೊಸಿಷನ್ಸ್ ನಲ್ಲಿ ಅಂದ್ರೆ 21,200 ಹತ್ರ ಹತ್ರ ನಿಮ್ಗೆ ಏನಾದ್ರು ಪ್ಯಾಟರ್ನ್ ಸಿಗ್ತಾ ಇದ್ರೆ, ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾರೆ, you could have taken ಅಂತೇಳಿ. ಬಟ್ ಮಾರ್ಕೆಟ್ ಅದನ್ನೇ ತೋರಿಸಿದಾನೆ, ಮಾರ್ಕೆಟ್ ಕಂಟಿನ್ಯೂಸ್ಲಿ ಬ್ರೀಚ್ ಆಗಿದ್ದಾನೆ. ಇಂಪಾರ್ಟೆಂಟ್ ಲೆವೆಲ್ ಇನ್ನೊಂದು ಮಾರ್ಕ್ ಮಾಡಿದ್ವಿ 21,000 ಲೆವೆಲ್. ಓಕೆ, ಮಾರ್ಕೆಟ್ ಅದನ್ನು ಕೂಡ ಬ್ರೀಚ್ ಮಾಡಿ 20,900 ಆಸ್ಪಾಸ್ ಕ್ಲೋಸ್ ಕೊಟ್ಟಿದ್ದಾನೆ. ಈಗ ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂ ಏನು, ನೆಕ್ಸ್ಟ್ ಸಪೋರ್ಟ್ ಎಲ್ಲಿ ಬರ್ಬೋದು ಅಂತ ಥಿಂಕ್ ಮಾಡಿದ್ರೆ ಇದನ್ನ ಡ್ರಾ ಮಾಡೋದಕ್ಕೆ ಈಸಿ ಆಗ್ತದೆ ನೋಡ್ಕೊಳ್ಳಿ. See, this is the first level of support. Market ಅಲ್ಲಿಂದ ಸ್ವಲ್ಪ ಬ್ರೀಚ್ ಆಗಿ ಹೋಲ್ಡ್ ಆಗಿ ನಿಂತ್ಕೊಂಡಿದ್ದಾರೆ. ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ ಸಿಗೋದು 20,640 level. Okay, so important point of view ಇದನ್ನ ಮಾರ್ಕ್ ಮಾಡಿದೀನಿ. In case market flat open ಆಗಲಿ, 21,000 ಆಗಲಿ, 20,925 ಆಗಲಿ, ಆದಷ್ಟು ಅವಾಯ್ಡ್ ಮಾಡಿ. ಓಕೆ, ಇದ್ರ ಮೇಲ್ಗಡೆ ನಿಂತ್ಕೋತಾನಪ್ಪ 21,000 ಮೇಲೆ ರೌಂಡ್ ನಂಬರ್ ಸೈಕಾಲಜಿ ಸಿಗುತ್ತೆ. ಬಟ್ ಪ್ರಾಬಬಿಲಿಟಿ ಅದುವಾಗ ಏನ್ ಮಾಡ್ತೀರಿ, use the Fibonacci compulsory. Okay, Fibonacci most of time ನಿಮಗೆ ಹೆಲ್ಪ್ ಆಗ್ತಾ ಇದೆ. ಸಿ ಟಾಪ್ ಟು ಬಾಟಮ್ ಮಾಡ್ತೀರಿ, ಫಿಬೋನಸಿ ಹಾಕ್ತೀರಿ. ಬಟ್ ಸಿ ಮಾರ್ಕೆಟ್ ನಿಮಗೆ 21,000 ಮೇಲ್ಗಡೆ ನಿಂತ್ಕೊಂಡ್ರು ಎಲ್ಲಿವರೆಗೂ ಟ್ರಾವೆಲ್ ಮಾಡ್ಲಿಕ್ಕೆ ಅವಕಾಶ ಕೊಡುತ್ತಾನೆ, ಒಂದು 80 ಪಾಯಿಂಟ್, because 61 point Fibonacci ಅಲ್ಲಿವರೆಗೂ ಇದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಬಂದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾರೆ, ತಗೋಬಹುದು. ಅಂಡ್ ಇನ್ ಕೇಸ್ ಬ್ರೀಚ್ ಆಗಿ ಹೋದ್ರೆ 21,160 ಅಥವಾ 1200ಗೆ ಮಾರ್ಕೆಟ್ ಮಾತ್ರ ಸೆಲ್ಲಿಂಗ್ ಸಿಕ್ಕೇ ಸಿಗುತ್ತೆ. ಬಟ್ ಈ ಮೊಮೆಂಟ್ ಟೈಮ್ ಏನಿದಲ್ಲ ಅದು ನಮಗೆ ಸ್ಲೋ ಟು ಪಾಸಿಟಿವ್ ಅಂದ್ರೆ ಸ್ಲೋ ಇರುತ್ತೆ, ಪಾಸಿಟಿವ್ ಇರ್ಬೋದು, ಬಟ್ ನಿಮಗೆ ಮೊಮೆಂಟಮ್ಸ್ ನೀವು ಆಪ್ಷನ್ ಬೈಯಿಂಗ್ ಇಂದ ದುಡ್ಡಾಗುತ್ತೆ ಅನ್ನೋದು ಆದಷ್ಟು ಅವಾಯ್ಡಬಲ್ ಇರುತ್ತೆ. ಸೊ ಚಾನ್ಸ್ ಇದೆ ಮಾರ್ಕೆಟ್ ಈ ರೀತಿ ಆಗ್ಬೋದು. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಏನಾಯ್ತು ಸರ್, ಪಾಸಿಟಿವ್ ಆಯ್ತು, ಗ್ಯಾಪ್ ಡೌನ್ ಓಪನ್ ಆಗ್ಬೋದು ಅಂತ ತಿಳ್ಕೊಳ್ಳಿ. 20,925 ಅನ್ನು ಕ್ಲೋಸ್ ಆಗಿದೆ, 20,850 ಏನೋ ಕಾಣ್ತಾ ಇದೆ ಸಪೋರ್ಟ್, ಇದನ್ನ ಮಾರ್ಕೆಟ್ ರೀಚ್ ಮಾಡಿದಾನೀಗ. ಸೊ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ನಿಂತ್ಕೊಂಡಿರೋದು ಎಷ್ಟೋ ಸಲ ಅಂದ್ರೆ ಎಲ್ಲಿ ಸರ್, 20,650 ಲೆವೆಲ್, ಅದನ್ನ ಮಾರ್ಕೆಟ್ ರೀಚ್ ಆಗೋದ್ ಬಗ್ಗೆ ಚಾನ್ಸ್ ಇದೆ. ಇಲ್ಲಿ ನೀವು ಪೊಸಿಷನ್ಸ್ ನ ಹೆಚ್ಚಿಗೆ ಮಾಡಬಹುದು ಅಂತ ಚಾನ್ಸ್ ಇದೆ. Okay, fine. Then in case market gap down open ಮಾಡಿದಾನಪ್ಪ ಅಂದ್ರೆ 20,800 ಓಪನ್ ಮಾಡಿದಾನೆ. ಸೊ ಏನ್ ಮಾಡ್ತಾನೆ, ಮಾರ್ಕೆಟ್ ಇಲ್ಲಿ ಬಂದ್ಬಿಟ್ಟು ಟಚ್ ಮಾಡಿಬಿಟ್ಟು ಗ್ಯಾಪ್ ಫಿಲ್ ಮಾಡಿಬಿಟ್ಟು ಈ ಸೆಲ್ಲಿಂಗ್ ನ ಅಂದ್ರೆ ಈ ಸೆಲ್ ರೆಸಿಸ್ಟೆನ್ಸ್ ಟೆಸ್ಟ್ ಮಾಡ್ತಾನೆ. ಇಲ್ಲಿ ನಿಮ್ಗೆ ಸೆಲ್ಲಿಂಗ್ ಸಿಕ್ಕರೆ ನೀವು ಟ್ರೇಡ್ ತಗೊಳಿಕ್ ಶುರು ಮಾಡ್ತೀರಿ. ಫೈನ್, ಗ್ಯಾಪ್ ಡೌನ್ ಕೂಡ ಆಯ್ತು, ಫ್ಲಾಟ್ ಕೂಡ ಆಯ್ತು. ಮತ್ತಿನ್ನೇನಾದ್ರೂ ಚೇಂಜಸ್ ಇದ್ರೆ ನಿಮ್ಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ. Coming back to the option chain here. Option chain ನೋಡಿದ್ರೆ ಏನು ಗೊತ್ತಾಗುತ್ತೆ, 20,800ಗೆ 2 ಲಕ್ಷ, ಓಕೆ, ಅಂಡ್ 20,900ಗೆ 3,45,000. ಸ್ವಲ್ಪ ಇಂದ ಮನಿ ಕಾಣ್ತದೆ, ಬಟ್ ಅರ್ಧ ಮನಿ ಅಂತ ತಿಳ್ಕೊಳ್ಳೋಣ ಸದ್ಯದ ಮಟ್ಟಿಗೆ. In case 20,800 market breach ಆದ್ರೆ there is a going to be free run till 20,600. ಅದು ನಮ್ಗೆ ವೈ ಡೇಟಾನ ಹೇಳ್ಕೊಡ್ತಾ ಇದೆ. ಓಕೆ, ಮೇಲ್ಗಡೆ ಆದ್ರೆ 21,000 ನೋಡಿ ಸರ್, 4 ಲಕ್ಷ. ಓಕೆ, ಮಾರ್ಕೆಟ್ ಅದ್ರ ಮೇಲೆ ನಿಂತ್ಕೊಂಡ್ರೆ ಪ್ರತಿ ಲೆವೆಲ್ಸ್ಗೆ ಹೆವಿಯೆಸ್ಟ್ ಕಾಲ್ ರೇಟಿಂಗ್ ಇದೆ. ಸೊ there is, ನಾನು ಅದಕ್ಕೆ ಹೇಳ್ತಿದ್ದೀನಿ, ಮಾರ್ಕೆಟ್ 21,000 ಮೇಲ್ಗಡೆ ನಿಂತ್ರೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಸ್ಲೋಲಿ ಅಪ್ಸೈಡ್ ಹೋಗ್ಬೋದು, but I cannot expect speed ಅಲ್ಲಿ ಇರೋದಂತೇಳಿ. ಸೊ ಅದಕ್ಕೋಸ್ಕರ ಆಪ್ಷನ್ ಬೈ ಈಸಿ ಇರುವುದಿಲ್ಲ. ಓಕೆ, ಸೊ ಈ ರೀತಿ ನೀವು ನಿಫ್ಟಿ, BANK NIFTY, ಫಿನ್ ನಿಫ್ಟಿನ ಅನಾಲಿಸಿಸ್ ಮಾಡಬೇಕು. ಚೇಂಜಸ್ ಇದ್ದೇ ಇರುತ್ತೆ, ಬಟ್ ಸಡನ್ ಈ ರೀತಿ ಮೂಮೆಂಟ್ ಬರ್ತದಲ್ಲ, this is unexpected moment ಅನ್ನ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೆ ಆಗಲ್ಲ. ಅಂದ್ರೆ ವೈ ಗ್ಲೋಬಲ್ ಸೆಂಟಿಮೆಂಟ್ ಇದು ಬಹಳ ವೀಕ್ ಆಗಿದೆ. ಅದ್ರ ಜೊತೆ ಜೊತೆಗೆ ನಮ್ ಗ್ಲೋಬಲ್ ಜೊತೆಗೆ ಲೋಕಲ್ ಇಶ್ಯೂಸ್ ಇವೆ. ಓಕೆ, ಎಲೆಕ್ಷನ್ಸ್ ಕ್ಯಾಂಪೇನ್ಸ್ ನಡೀತಾ ಇದೆ, ಹೆಚ್ಚು ಕಡಿಮೆ ಏನಾಗೋದ್ ಬಗ್ಗೆ ಪೋಲರೈಸೇಷನ್ ಆಗ್ತಾ ಇರುತ್ತೆ. ಓಕೆ, ವೋಟಿಂಗ್ ಪೋಲು ಏನು 108 ವಿಷಯಗಳು ಬರುತ್ತಾ ಇರುತ್ತೆ. So be careful during these time of a trades. So ಆದಷ್ಟು ಏನ್ ಮಾಡ್ತೀರಿ, ಇನ್ವೆಸ್ಟಿಂಗ್ ಆಕ್ಟಿವಿಟೀಸ್ ಅನ್ನ ಜೂನ್ ವರೆಗೂ ಪೋಸ್ಟ್ಪೋನ್ ಮಾಡ್ಕೊಂಡ್ರು ಅಡ್ಡಿ ಇಲ್ಲ. ಓಕೆ, ಒಂದು ಕ್ಲಿಯರ್ ಕಟ್ ನಮಗೆ ಮೆಜಾರಿಟಿ ಸಿಗ್ತಾ ಇದ್ರೆ, ಯಾವ್ದಾದ್ರು ಇಂಪಾರ್ಟೆಂಟ್ ನ್ಯೂಸ್ ಸಿಕ್ತರೆ ನಾವು ಟ್ರೇಡಿಂಗ್ ಅಥವಾ ಇನ್ವೆಸ್ಟ್ಮೆಂಟ್ ಶುರು ಮಾಡೋಣ. ಬಟ್ ಟ್ರೇಡಿಂಗ್ ಅನ್ನ ಸ್ವಲ್ಪ ನೀವೇನ್ ಮಾಡ್ತೀರಿ, ಜಾಗರೂಕತೆಯಿಂದ ಹೆಜ್ಜಿಂಗ್ ತಗೊಂಡು ಟ್ರೇಡ್ ಮಾಡ್ತೀರಿ. ಎನಿವೆ, ನಿಮ್ಗೆ ಇವತ್ತಿಂದ ನಾವು option chain, Nifty, bank Nifty, fin Nifty ಬಗ್ಗೆ ಹೇಳಿದ್ದು ಅರ್ಥ ಮಾಡ್ಕೊಂಡಿದ್ದೀನಿ. ಎನಿ ಚೇಂಜಸ್ ಇದ್ರೆ ನಿಮಗೆ ಏನ್ ಮಾಡ್ತೀನಿ, ವಾಟ್ಸ್ಆಪ್ ಚಾನಲ್ ಮೂಲಕ ಅಥವಾ ಟೆಲಿಗ್ರಾಮ್ ಚಾನಲ್ ಮೂಲಕ ಅಪ್ಡೇಟ್ ಮಾಡೇ ಮಾಡ್ತೀನಿ. ಓಕೆ, ನಾಳೆಯಿಂದ 19/4/2024 ಇಂದ ನಾವು ಸ್ಟಾಕ್ ಮಾರ್ಕೆಟ್ ಕ್ಲಾಸಸ್ ನ ಶುರು ಮಾಡ್ತಿದ್ವಿ. In case if anybody interested, okay, only one day is go to go, ನೀವು ಬಂದು ಜಾಯ್ನ್ ಆಗ್ಬೋದು. In case if interested, syllabus copy description ಇದೆ, ಓದ್ಕೊಳ್ಳಿ, ಚೆನ್ನಾಗಿ ಓದ್ಕೊಂಡು ಜಾಯ್ನ್ ಆಗ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ಮಾಡ್ತೀರಿ. Thank you, thank you very much.